ಹಲೋ ವೀಕ್ಷಕರೇ, ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೂ ಮುಂದುವರಿದು ತುರ್ಸಾಗಿದೆಯೋ ಇಲ್ವೋ ಈಗಲೇ ಹೇಳಿದರೆ ಅದನ್ನು ನೀವು ಅವಸರಿಸುತ್ತಿದ್ದೀರಾ ಎಂದು ಹೇಳ್ಬೋದು. ಆದರೆ ಕಿಂಚಿತ್ತು ಬದಲಾವಣೆ ಖಂಡಿತ ಇದೆ. ಈಗ ಸಿದ್ದರಾಮಯ್ಯ ಹೈಕಮಾಂಡ್ ಹೇಳಿದಂಗೆ ಕೇಳುತ್ತೇನೆ ಎನ್ನುವಲ್ಲಿಗೆ ಬಂದು ನಿಂತಿದ್ದಾರೆ. ಇನ್ನೊಂದು ಕಡೆ ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೇನೆ ಎಂದು ಅವರು ಹೇಳ್ತಾ ಇದ್ದಾರೆ. ಇದರ ಅರ್ಥ ತಾನು ಈಗ ಇರುವಂತೆ ಮುಖ್ಯಮಂತ್ರಿಯಾಗಿ ಮುಂದುವರಿಯುವೆ ಎಂಬ ಸೂಚನೆಯನ್ನು ನೀಡಿದ್ದು ಅಲ್ವೇ? ಹಾಗಿದ್ದರೆ ಡಿಕೆ ಶಿವಕುಮಾರ್ಗೆ ಅವರು ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಲ್ವಾ? ಸದ್ಯಕ್ಕೆ ಇದು ಆಗಿಲ್ಲ, ಬಹುಶಃ ಆಗೋದೂ ಇಲ್ಲ ಅನ್ಸುತ್ತೆ. ಆದರೆ ಪ್ರತಿಪಕ್ಷ ನಾಯಕ ಬಿಜೆಪಿಯ ಆರ್ ಅಶೋಕ್ ಮುಂದಿನ ಮುಖ್ಯಮಂತ್ರಿ ಯಾರು ಎಂದು ಕಾಂಗ್ರೆಸ್ ಹೈಕಮಾಂಡ್ ಘೋಷಿಸಬೇಕೆಂದು ಮಾಧ್ಯಮದವರ ಮುಂದೆ ಕೇಳುತ್ತಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೋ, ದಲಿತ ನಾಯಕರೊಬ್ಬರು ಸಿಎಂ ಆಗ್ತಾರೋ ಎಂದು ಬೇಗ ಹೇಳಿ ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಬದಲಾವಣೆ ಗ್ಯಾರಂಟಿ ಎಂಬುದನ್ನು ಆರ್ ಅಶೋಕ್ ಮಾತು ಸೂಚಿಸುತ್ತಾ ಇದೆ. ಜೊತೆಗೆ ಡಿಕೆಶಿಗೆ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷೆಯಲ್ಲಿ ಅವರ ಪ್ರತಿಸ್ಪರ್ಧಿಗಳಿಗೂ ಕಾಂಗ್ರೆಸ್ ಹೈಕಮಾಂಡ್ ಮಣೆ ಹಾಕಬಹುದು ಎಂದು ಕೋಲಾಹಲಕ್ಕೆ ತನ್ನದೊಂದು ಕಹಳೆ ಊದಿದ್ದಾರೆ. ಯಾರು ಈ ಪ್ರತಿಸ್ಪರ್ಧಿಗಳು? ನಿಮಗೆ ಗೊತ್ತಿರುವಂತೆ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಎಕ್ಸೆಟ್ರಾ ಎಕ್ಸೆಟ್ರಾ. ಏನಿದ್ರು ಆರ್ ಅಶೋಕ್ರದ್ದು ಬಿಜೆಪಿಯ ಮಾತು. ಇದೇ ವೇಳೆ ಮಾಜಿ ಮುಖ್ಯಮಂತ್ರಿ ಡಿ ಸದಾನಂದ ಗೌಡ ಕಾಂಗ್ರೆಸ್ ಸರ್ಕಾರ ಬಿದ್ರೆ ಸರ್ಕಾರವನ್ನು ರಚಿಸಲು ಬಿಜೆಪಿ ಹಕ್ಕು ಮಂಡಿಸುತ್ತದೆ ಎಂದು ಬಾಂಬ್ ಸಿಡಿಸಿದ್ದಾರೆ. ಹಾಗಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ಬೀಳಿಸಿ ಡಿಕೆಸಿ ಅವರಿಗೆ ಸಿಗುವುದಾದ್ರೂ ಏನು ಪ್ರಶ್ನೆ ಇದು. ಹಾಗಂತ ಡಿಕೆಸಿ ಅವರು ಮುಖ್ಯಮಂತ್ರಿಯಾಗಲು ಅರ್ಹರಲ್ಲ ಎಂದು ಈ ಮಾತಿನ ಅರ್ಥವೇ ಅಲ್ಲ. ಅವರಿಗೂ ಬೆಂಬಲಿಗರಿದ್ದಾರೆ. ಈ ಬೆಂಬಲಿಗರಲ್ಲಿ ಕೆಲವು ಶಾಸಕರು ದೆಹಲಿಗೂ ಲಾಬಿ ಕೊಂಡು ಹೋಗಿದ್ದಾರೆ. ಡಿಕೆಸಿಯನ್ನು ಮುಖ್ಯಮಂತ್ರಿ ಮಾಡುವ ಅವರ ಪ್ರಯತ್ನ ನಿಂತಿಲ್ಲ, ಮುಂದುವರಿಯುತ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತಂದದ್ದು ಇವರ ಯಾರು? ಮತದಾರ ತಂದಿದ್ದಾನೆ. ಈ ಸತ್ಯವನ್ನು ಈಗ ಕೋಲಾಹಲ ಸೃಷ್ಟಿಸುತ್ತಿರುವ ಕಾಂಗ್ರೆಸ್ ನಾಯಕರು ಮರೆಯಬಾರದು. ಜನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮನಪೂರ್ವಕವಾಗಿ ಓಟು ಕೊಟ್ಟು ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಈಗ ಸಿದ್ದರಾಮಯ್ಯರನ್ನು ಕೆಳಗಿಳಿಸುವ ಪ್ರಯತ್ನದಲ್ಲಿ ಈ ಸರ್ಕಾರಕ್ಕೆ ಕುತ್ತನ್ನು ಕಾಂಗ್ರೆಸ್ ನಾಯಕರು ತಂದು ನಿಲ್ಲಿಸಿದ್ದಾರೆ. ಸದಾನಂದ ಗೌಡ ಬಿಜೆಪಿ ಸರ್ಕಾರ ಕಟ್ಟುವ ಹಕ್ಕು ಮಂಡಿಸುತ್ತೇವೆ ಎಂದು ಬಿಜೆಪಿ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಕಾಂಗ್ರೆಸ್ ನಾಯಕರು ಜನರು ಕಾಂಗ್ರೆಸ್ ಅನ್ನು ಯಾಕೆ ಗೆಲ್ಲಿಸಿದ್ದಾರೆ ಎಂದು ಯೋಚಿಸುವುದಿಲ್ಲ ಯಾಕೆ? ಬಿಜೆಪಿಯ ಆಡಳಿತದಿಂದ ಜಿಗುಪ್ಸೆ ಪಟ್ಟು ಮತದಾರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಯಾಕೆಂದ್ರೆ ಮತದಾರ ಒಂದು ಉತ್ತಮ ಆಡಳಿತವನ್ನು ಕಾಂಗ್ರೆಸ್ನಿಂದ ನಿರೀಕ್ಷಿಸುತ್ತಾನೆಯೇ ಹೊರತು ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಡುವುದು ಅವನು ಸಹಿಸಲ್ಲ.
ಸಿದ್ದರಾಮಯ್ಯ ಸರ್ಕಾರ ಮತದಾರನನ್ನು ನಿರಾಶವಾಗದಂತೆ ನೋಡಿಕೊಂಡಿತು. ಅಂದರೆ ಬಿಜೆಪಿಯನ್ನು ಹೊರತುಪಡಿಸಿ ಉಳಿದವರ ಮಾತಿದು. ಈ ಸಿದ್ದರಾಮಯ್ಯರನ್ನು ಒಳಗೊಳಗೆ ಬದಲಿಸಿ ಡಿಕೆಶಿಯನ್ನು ಮುಖ್ಯಮಂತ್ರಿ ಕುರ್ಚಿಗೆ ತರುವ ಪ್ರಯತ್ನ ಶುರುವಾದ್ದು. ಇಂಥದ್ದೊಂದು ಬದಲಾವಣೆಯ ಸೂಚನೆಯನ್ನು ಹೈಕಮಾಂಡ್ ಆರಂಭದಿಂದಲೂ ಕೊಟ್ಟಿಲ್ಲ. ಇವರ ಒಳೊಳಗೆ ಕುದಿಯುವುದಲ್ಲ, ಈ ಬದಲಾವಣೆಯನ್ನು ಮೊದಲೇ ಮತದಾರರಿಗೆ ಕಾಂಗ್ರೆಸ್ ಹೈಕಮಾಂಡ್ ತಿಳಿಸಬೇಕಿತ್ತು. ಹಾಗೆಂದಾದ್ರೆ ಈ ಮುಖ್ಯಮಂತ್ರಿ ಲಾಬಿ ಅರ್ಥಪೂರ್ಣವೂ ಆಗ್ತಿತ್ತು, ಇನ್ನಷ್ಟು ಅರ್ಥಪೂರ್ಣ ಆಗ್ತಾ ಇತ್ತು. ಅಲ್ಲ, ಮುಖ್ಯಮಂತ್ರಿ ಕುರ್ಚಿ ಎಷ್ಟಿದೆ? ಇರುವುದು ಒಂದು ಕುರ್ಚಿ. ಈ ಕುರ್ಚಿಗಾಗಿ ಎಲ್ಲರೂ ಬೇಕೆಂದು ಹಠ ಹಿಡಿದ್ರೆ ಹೇಗೆ? ಇವರಿಗೆ ಪಕ್ಷ ಕೊಟ್ಟ ಹೊಣೆಗಾರಿಕೆಯನ್ನು ಸ್ವೀಕರಿಸಿ ಜವಾಬ್ದಾರಿಯಿಂದ ನಿಭಾಯಿಸಿಕೊಂಡು ಹೋಗುವುದು ಮುಖ್ಯವಾಗಬೇಕಿತ್ತು. ಯಾಕೆಂದ್ರೆ ಇವರು ಕಾಂಗ್ರೆಸ್ನಲ್ಲಿದ್ದಾರೆ, ಕಾಂಗ್ರೆಸ್ ಅನ್ನು ಜನ ಅಧಿಕಾರಕ್ಕೆ ತಂದಿದ್ದಾರೆ. ಬಿಜೆಪಿಗರಿಗೆ ಸಿದ್ದರಾಮಯ್ಯ ತನ್ನ ಆಡಳಿತದ ಮೂಲಕ ಜಿಗುಪ್ಸೆ ಹುಟ್ಟಿಸಿರುವುದು ಹೌದು. ಈ ಪಾಯಿಂಟ್ನಲ್ಲಿ ಡಿಕೆಶಿ ವಿಫಲರಾಗಿದ್ದೂ ಹೌದು. ಅದು ಬಹಿರಂಗವಾದ್ದು ಸದನದಲ್ಲೇ. RSS ಗೀತೆ ಸದಾ ವತ್ಸಲೆ ಹಾಡುತ್ತಾ ಅವರು ಬಿಜೆಪಿಯನ್ನು ಓಲೈಸುತ್ತಿರುವಂತೆ ತೋರಿಸಿಕೊಂಡ್ರು. ಕಾಂಗ್ರೆಸ್ ಹೈಕಮಾಂಡ್ ಅಷ್ಟು ಮೂರ್ಖ ಏನಲ್ಲ. ಬಿಜೆಪಿ ವಿರೋಧಿ ಮತಗಳು ಕಾಂಗ್ರೆಸ್ಸಿಗೆ ಬರುವುದು ಎಂದು ಕಾಂಗ್ರೆಸ್ ಹೈಕಮಾಂಡ್ ಗೊತ್ತಿದೆ. ಇನ್ನೊಂದು ಪಾಯಿಂಟ್ನಲ್ಲಿ ನೋಡುವಾಗ ಡಿಕೆಶಿ ಬಿಜೆಪಿಯೊಂದಿಗೆ ಸಖ್ಯ ಬೆಳೆಸಿಕೊಂಡರೆಂದು ಇಟ್ಟುಕೊಳ್ಳಿ, ಅವರನ್ನು ಬಿಟ್ಟು ಹೋಗುವ ಮತದಾರರ ಸಂಖ್ಯೆ ಕೂಡ ಗಣನೀಯವಾಗಿರುತ್ತದೆ. ಆದರೆ ಸದಾನಂದ ಗೌಡರು ಹೇಳುವ ಸರ್ಕಾರ ರಚಿಸುವ ಹಕ್ಕು ವಾದದ ಪ್ರಕಾರ ಅವರು ಬಿಜೆಪಿಗೆ ಸೇರಿ ಮುಖ್ಯಮಂತ್ರಿಯಾಗಬೇಕಾಗಿದೆ. ಡಿಕೆಶಿ ಹಾಗೆ ಮಾಡ್ತಾರಾ? ವೀಕ್ಷಕರೇ, ಕಾಂಗ್ರೆಸ್ಸಿನಿಂದ ಸಿಡಿದು ಹೋಗಿ ಡಿಕೆಶಿ ಮುಖ್ಯಮಂತ್ರಿ ಆಗುತ್ತಾರೆ ಎಂದಿಟ್ಟುಕೊಂಡ್ರು ಅಥವಾ ಮುಖ್ಯಮಂತ್ರಿ ಕುರ್ಚಿ ಕೇಳುತ್ತಿರುವ ಇತರ ಕಾಂಗ್ರೆಸ್ ನಾಯಕರು ಹೀಗೆ ಮಾಡಿದ್ರು ಬಿಜೆಪಿಯ ಅಗತ್ಯವಿರುತ್ತದೆ ಎಂದು ನಿಮಗೂ ಗೊತ್ತು. ಸದಾನಂದ ಗೌಡರ ವಾದ ಏನೇ ಇರಲಿ, ಆದರೆ ಬಿಜೆಪಿ ಸೇರುವುದಾದರೆ ಡಿಕೆಶಿ ಅಗತ್ಯ ಖಂಡಿತ ಕಾಂಗ್ರೆಸ್ಸಿನ ವೋಟರ್ಸ್ಗಳಿಗಿರುವುದಿಲ್ಲ ಎಂಬುದಂತೂ ಸತ್ಯವೇ ಆಗಿದೆ. ಹೋಗಿ ಹೋಗಿ ಯಾಕೆ ಸದನದಲ್ಲಿ ಡಿಕೆಶಿ ಸದಾವತ್ಸಲ ಹಾಡಿದ್ರೋ ಗೊತ್ತಿಲ್ಲ. ಅದರ ಒಳಗುಟ್ಟು ಏನೋ ಅದನ್ನು ಅವರೇ ಹೇಳಬೇಕು. ಆದರೆ ಈ ಪಾಯಿಂಟ್ ಅನ್ನು ಮಾತ್ರ ಹೈಕಮಾಂಡ್ ಖಂಡಿತ ಲೆಕ್ಕ ಹಾಕಿರುತ್ತದೆ. ಇಷ್ಟೇ ಅಲ್ಲ, ಮತದಾರನು ಲೆಕ್ಕ ಹಾಕುತ್ತಾನೆ. ಮಾತ್ರವಲ್ಲ, ಸಿದ್ದರಾಮಯ್ಯರ ಬೆನ್ನೆ ಹಿಂದೆ ಇದೆ ಎನ್ನಲಾಗುವ ಅಹಿಂದ ಓಟುಗಳು ಕೂಡ ನೋಟ್ ಮಾಡಿರ್ತವೆ. ಆದ್ದರಿಂದ ತನ್ನ ಕರ್ಮಗಳಿಂದಲೇ ಡಿಕೆಶಿ ಮುಖ್ಯಮಂತ್ರಿ ರೇಸ್ನಲ್ಲಿ ಹೈಕಮಾಂಡ್ ಮುಂದೆಯೂ ಖಂಡಿತ ಫೈಲ್ ಆಗಿರುವಂತೆ ಕಂಡು ಬರ್ತಾ ಇದ್ದಾರೆ. ಇನ್ನು ಡಿಕೆಶಿ ಬಿಜೆಪಿಯೊಂದಿಗೆ ಸೇರಿಕೊಂಡು ಮುಖ್ಯಮಂತ್ರಿ ಆದರೆ ಅವರ ಹಿಂದೆ ಕಾಂಗ್ರೆಸ್ನಲ್ಲಿರುವ ಮತಗಳು ಮೊದಲೇ ಹೇಳಿದಂತೆ ಹೊರಟು ಹೋಗುವುದಿಲ್ಲ, ಹಾಗೆಂದು ನಿರೀಕ್ಷಿಸುವಂತಿಲ್ಲ. ಇನ್ನು ಜಾತಿ ಲೆಕ್ಕಾಚಾರ ಹಾಕಿಕೊಂಡು ಒಂದಷ್ಟು ಓಟುಗಳು ಹೋದ್ರೂ ಹೋಗ್ಬೋದು. ಅದರಿಂದ ದೊಡ್ಡ ಹಾನಿ ಕಾಂಗ್ರೆಸ್ಗೆ ಆಗುವುದಿಲ್ಲ. ವೀಕ್ಷಕರೇ, ಈ ಹೊತ್ತಿನ ಸುದ್ದಿ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅರಫ ಮಂಜಿ. ಜೈ ಹಿಂದ್.